ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಶನಿವಾರ, ಪೂಜೆ ಗೀಜೆ ಎಲ್ಲ ಆಯಿತು ನಂದು. ವಾರ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಬ್ಲೌಸ್ ಕಟ್ಟಿಂಗ್ ಐತೆ. ನಿನ್ನೆ ಒಂದು ಸ್ವಲ್ಪ ಬ್ಲೌಸ್ ಹೊಲ್ದಿದ್ದೆ, ಅದೆಲ್ಲ ಸ್ವಲ್ಪ ಹುಕ್ಸು ಎಲ್ಲ ಹಾಕೋದೈತೆ. ಇನ್ನೊಂದೆರಡು ಕಟ್ಟಿಂಗ್ ಮಾಡ್ಕೊಂಡು ಇವತ್ತು ಹೊಲಿಯೋದೈತೆ. ಸೊ ಕಟ್ಟಿಂಗ್ ಮಾಡೋಣ ಅಂತ ಕೂತಿದ್ದೀನಿ. ಇನ್ನೂ ಊಟ ಆಗಿಲ್ಲ ನಂದು. ಫಸ್ಟು ಬ್ಲೌಸ್ ಕಟ್ ಮಾಡ್ಕೊಂಡು ಆಮೇಲೆ ಊಟ ಮಾಡೋಣ ಅಂತ ಕಟ್ಟಿಂಗ್ ಮಾಡೋಣ ಅಂತ ಕೂತಿದ್ದೀನಿ. ಸೊ ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅದಕ್ಕೆ ಎಲ್ಲ ವಿಡಿಯೋದಲ್ಲೂ ನೋಡಿ, ಎಲ್ಲ ಯೂಟ್ಯೂಬರು ಅಷ್ಟೇ, ನಾನು ಒಬ್ಬಳೇ ಅಂತ ಏನೂ ಅಲ್ಲ. ಯಾರೇ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ರು ಎಲ್ಲರೂ ಜನಗಳಿಂದ ಅದನ್ನೇ ಬಯಸೋದು, ನಮ್ಮನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ನಾವು ಬೇಗ ಒಂದು ಸಾವಿರ ಜನನ ರೀಚ್ ಆಗಬೇಕು ಅನ್ನೋ ಎಲ್ಲ ಯೂಟ್ಯೂಬರ್ದು ಆಸೆ ಅದು. ಸೊ ಅದಕ್ಕೆ ನನ್ನ ವೀಡಿಯೋ ಅಂತಲ್ಲ, ನೀವು ಯಾರದೇ ವೀಡಿಯೋ ನೋಡಿ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಗೆ ಏನು ಅನ್ಸುತ್ತೋ ಅದನ್ನು ಕಮೆಂಟ್ ಮಾಡಿ ಹೇಳಿ ಅವ್ರಿಗೆ, ಅವರು ತಿದ್ಕೊತಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಎಲ್ಲ ಯೂಟ್ಯೂಬರ್ಸ್ಗೂ ಅದೊಂದು ಬೆಂಬಲ ಕೊಟ್ಟಂಗೆ ಆಗುತ್ತೆ. ವೀಡಿಯೋ ಮಾಡೋದೇನು ಸುಲಭ ಅಲ್ಲ ಫ್ರೆಂಡ್ಸ್, ಯೂಟ್ಯೂಬರ್ಗಳಿಗೆ ಗೊತ್ತಿರುತ್ತೆ ಅದು ಎಷ್ಟು ಕಷ್ಟ ವೀಡಿಯೋಗಳು ಮಾಡೋಕ್ಕೋದಾದರೆ. ಮನೆ ಕೆಲಸನೂ ಮಾಡಿಕೊಂಡು, ಜೊತೆಗೆ ಟೈಲರಿಂಗು ಅಥವಾ ಬೇರೆ ಕೆಲಸಗಳೆಲ್ಲ ಮಾಡಿಕೊಂಡು ವೀಡಿಯೋ ಮಾಡ್ಕೊಂಡು ಅದನ್ನು ಎಡಿಟಿಂಗ್ ಮಾಡಿ ತಮ್ನೇಲ್ ರೆಡಿ ಮಾಡಬೇಕು. ಎಡಿಟಿಂಗೇ ಸುಮಾರು ಹೊತ್ತು ಹಿಡಿದು ಬಿಡುತ್ತೆ. ಇದು ತುಂಬ ಕಷ್ಟ ಇದೆ. ಸೊ ಆ ಕಷ್ಟಕ್ಕೊಂದು ಪ್ರತಿಫಲ ಅಂತ ಕೇಳ್ಕೊಳ್ಳೋದಷ್ಟೇ. ಸೊ ಅದಕ್ಕೆ ಎಲ್ಲ ವೀಡಿಯೋದಲ್ಲೂ ನಾನು ಹೇಳೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ನನ್ನ ವೀಡಿಯೋಗಳನ್ನ ನೋಡ್ತಾ ಇದ್ದಾರೆ, ಇಲ್ಲ ಅಂತ ಅಲ್ಲ, ಅದು ನಾನು ಪ್ರೂಫ್ ಸಮೇತ ತೋರಿಸ್ತೀನಿ. ಅಂದರೆ ಸಬ್ಸ್ಕ್ರೈಬ್ ಆಗಿರೋರು ನೋಡ್ತಾ ಇದ್ದಾರೆ, ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು ಹಂಗೆ ನೋಡ್ತಾ ಇದ್ದೀರಾ. ದಯವಿಟ್ಟು ಅಂಥವ್ರು ಕೇಳ್ಕೊತಾ ಇರೋದು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಕ್ಲಿಕ್ ಮಾಡಿ. ನೀವು ನೋಡೋದು, ನೀವು ಹಂಗೆ ನೋಡಿದ್ರೆ ಅದು ವಾಚ್ ಅವರ್ ಆಗ್ಬೋದು ಅಷ್ಟೇ, ಬಟ್ ನಮಗೆ ಸಬ್ಸ್ಕ್ರೈಬರ್ ಆಗಲ್ಲ. ಜನಗಳ ಸಪೋರ್ಟ್ ಇಲ್ದಿರ ನಾವೇನೂ ಮಾಡೋಕ್ಕಾಗಲ್ಲ. ಜನ ಸಪೋರ್ಟ್ ಮಾಡಿದ್ರೇ ನಾವು ಯೂಟ್ಯೂಬ್ ಮಾಡೋಕ್ಕಾಗೋದು. ಯೂಟ್ಯೂಬರ್ಗಳು ಎಷ್ಟು ಕಷ್ಟಪಡ್ತಾ ಇದ್ ಇರ್ತಾರೆ ಅದೆಲ್ಲ ನಮ್ಮ ಕಣ್ಣಿಗೆ ಕಾಣಲ್ಲ. ನಾನು ಅದೇ ಥರನೇ ಮೆಂಟಾಲಿಟಿ ಇದ್ದಿದ್ದು ನನಗೂ. ಅಯ್ಯೋ ಏನೋ ಬಿಡು, ಒಂದು ವೀಡಿಯೋ ಮಾಕ್ ಮಾಡ್ತಾರೆ ಹಾಕ್ಬಿಡ್ತಾರೆ ಅಂತ. ಬಟ್ ನಾವು ಯಾವಾಗ ಅದನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವೋ ಆವಾಗೇ ಅದರಲ್ಲಿರೋ ಕಷ್ಟ ಏನು, ಅದು ಏನು ಅನ್ನೋದು ಅರ್ಥ ಆಗೋದು. ಪ್ರೂಫ್ ಸಮೇತ ಇದು ನನ್ನ ನನ್ನ ಚಾನಲ್ದು ಇದು ನಾನು ತೋರಿಸ್ತಾ ಇರೋದು. ಅರವತ್ತೈದು ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಆಗದಿರ ನೋಡ್ತಾ ಇರೋದು. ಸೊ ಅವ್ರಿಗೆಲ್ಲ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳೋಕೆ ಇಷ್ಟಪಡ್ತೀನಿ ಅಷ್ಟೇ.
ಅದು ಬಿಟ್ಟು ನಾವು ಇನ್ನೇನು ಕೇಳೋಕ್ಕಾಗಲ್ಲ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೇ ನಮಗೂ ಸಪೋರ್ಟ್ ಸಿಗೋದು. ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮಂಥವ್ರಿಗೆ ಅಂತ ಕೇಳ್ಕೊತಾ ಇದ್ದೀನಿ. ಯಾಕೆಂದರೆ ಎಲ್ಲರೂ ಒಂದು ಆಸೆ ಇಟ್ಕೊಂಡೇ ಬಂದಿರ್ತಾರೆ ಯೂಟ್ಯೂಬ್ಗೆ. ಒಂದು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮನ್ನು ಒಂದು ಏನೋ ಬೆಳೀಲಿ ಇವ್ರೂ ಅಂತಂದು ಹೇಳ್ಬಿಟ್ಟು ನೀವು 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 ತೋರ್ಸೋ ದೊಡ್ಡತನದಲ್ಲೇ ನಾವು ಬೆಳೆಯೋಕ್ಕಾಗೋದು ಫ್ರೆಂಡ್ಸ್. ಇಲ್ಲ ನಾವು ಜನಗಳನ್ನ ಬಿಟ್ಟು ನಾವೇನೋ ಮಾಡ್ಬಿಡ್ತೀವಿ ಅಂದರೆ ಖಂಡಿತ ಅದೆಲ್ಲ ಸಾಧ್ಯನೇ ಇಲ್ಲ ನಮಗೆ. ಎಲ್ಲ ಯೂಟ್ಯೂಬರೂ ಅಷ್ಟೇ, ನಮಗೇನು ಸ್ಟಾರ್ಟಿಂಗೇ ಬಂದ್ಬಿಡಲ್ಲ ಫ್ರೆಂಡ್ಸ್. ನೀವೆಲ್ಲ ಸಪೋರ್ಟ್ ಮಾಡಿ ಸಾವಿರ ಸಬ್ಸ್ಕ್ರೈಬರ್ ಆಗಿ ನಾಲ್ಕು ಸಾವಿರ ವಾಚ್ ಅವರ್ ಆಗಿದ್ದರೆ ಮಾತ್ರನೇ ನಮ್ಮದು ಮಾನಿಟೈಸೇಷನ್ ಆನ್ ಆಗೋದು. ನೀವು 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 ಸಪೋರ್ಟ್ ಮಾಡೋದ್ರಿಂದನೇ ನಾವು ಬೆಳಿತೀವ ಮುಳುಗ್ತೀವ ಗೊತ್ತಿಲ್ಲ. ಎಲ್ಲನೂ ನಿಮ್ಮ ಇದರಿಂದನೇ ಡಿಸೈಡ್ ಆಗುತ್ತೆ. ಬೆಳೆಸೋದು ಅಥವಾ ಮುಳುಗ್ಸೋದು ಎಲ್ಲ ನಿಮ್ಮ ಕೈಯಲ್ಲೇ ಇರೋದು. ಸೊ ನೋಡಿ, ಇದು ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋಕ್ಕೂ ಗೊತ್ತಾಗಿಲ್ಲ ಅಂತ ಕೆಲವರು ಎಲ್ಸ್ಕೊಂಡಿದ್ದಾರೆ. ನನ್ನ ಹತ್ರನೇ ಸುಮಾರು ಜನ ಸಬ್ಸ್ಕ್ರೈಬ್ ಮಾಡಿಸು, ನನಗೆ ಗೊತ್ತಾಗಲ್ಲ ಕಣವ್ವ ಅಂತ. ಅದಕ್ಕೆ ಅಥವಾ ಒಂದು ವೀಡಿಯೋನೇ ತೋರಿಸ್ಬಿಡೋಣ ಅಂತ ಡಿಸೈಡ್ ಮಾಡಿಬಿಟ್ಟೆ ನಾನು. ನಾನು ಏನೋ ಮಾಡೋಕ್ಕೆ ಅಂತ ಕುತ್ಕೊಂಡೆ, ಇದು ಏನೇನೋ ಆಗೋಯ್ತು ಮೈಂಡು. ಬ್ಲೌಸ್ದೇನೋ ತೋರ್ಸೋಣ ಅಂತ ಕುತ್ಕೊಂಡೆ ನಾನು, ಇದಾಗೋಯ್ತು. ಅದು ಇನ್ನೊಂದು ವೀಡಿಯೋ ಮಾಡ್ಕೋಬೇಕು ನಾನು ಇವಾಗ.
ಗೊತ್ತಿರೋರು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್, ಯಾಕೆಂದರೆ ನನ್ನ ಹತ್ರನೇ ಗೊತ್ತಿಲ್ಲದೆ ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡಿರೋದ್ರಿಂದ ಅವ್ರಿಗೆ ಯೂಸ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಗೊತ್ತಿರೋರು ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನೋಡಿ, ಗೊತ್ತಿಲ್ಲದೆ ಇರೋರು ನೋಡಿ, ಈ ಥರ ವೀಡಿಯೋಗಳು ಬರ್ತಾ ಇರುತ್ತೆ ಅಲ್ವಾ, ಈ ಥರ ವೀಡಿಯೋಗಳು ಬರ್ತಾ ಇರುತ್ತೆ ನೋಡಿ. ಕೆಳಗಡೆ ಇಲ್ಲಿ ಲೈಕ್ ಬಟನ್ ಇರುತ್ತೆ, ಡಿಸ್ಲೈಕ್ ಇರುತ್ತೆ, ಶೇರ್ ಇರುತ್ತೆ, ರಿಮಿಕ್ಸ್ ಇರುತ್ತೆ, ಡೌನ್ಲೋಡು ಎಲ್ಲ ಇರುತ್ತೆ ಇದರಲ್ಲಿ. ಸೊ ಎಲ್ಲ ಯೂಟ್ಯೂಬರು ಬಯಸೋದೇನು, ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಒಂದು ಕಮೆಂಟು. ನೋಡಿ ಫ್ರೆಂಡ್ಸ್, ಇಲ್ಲೇ ಕಮೆಂಟ್ ಸೆಕ್ಷನ್ ಕೂಡ ಇಲ್ಲೇ ಇದೆ ನೋಡಿ, ಇಲ್ಲೇ ಹಾಕಿದ್ದಾರೆ ಕಮೆಂಟ್ಸ್ ಅಂತ. ಸೊ ನೀವು ಫಸ್ಟ್ ಏನು ಮಾಡಿ ಗೊತ್ತಾ, ಇದು ವಿಡಿಯೋ ಇಷ್ಟ ಆಯಿತಾ ಒಂದು ಲೈಕ್ ಮಾಡಿ. ನನ್ನ ವಿಡಿಯೋ ಅಂತಲೇ ನಾನು ಹೇಳ್ತಾ ಇಲ್ಲ ಫ್ರೆಂಡ್ಸ್, ಯಾರದೇ ವಿಡಿಯೋ ನೀವು ನೋಡ್ತಾ ಇದ್ರೂ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ಜೊತೆಗೆ ನೋಡಿ, ಇದು ಸಬ್ಸ್ಕ್ರೈಬ್ ಬಟನು ಇದೇ ಫ್ರೆಂಡ್ಸ್. ಎಲ್ಲ ಯೂಟ್ಯೂಬರು ಬಯಸೋದು ಇದನ್ನೇ, ಸಬ್ಸ್ಕ್ರೈಬ್ ಬಟನ್. ನೋಡಿ, ಈ ಸಬ್ಸ್ಕ್ರೈಬ್ ಬಟನ್ನ ಈ ಥರ ಕ್ಲಿಕ್ ಮಾಡಿ. ಒಂದು ಸರಿ ಹಿಂಗೆ ಒತ್ತಿಬಿಟ್ರೆ ನೋಡಿ ಈ ಥರ ಬೆಲ್ ಐಕಾನ್ ಬರುತ್ತೆ, ಗಂಟೆ ಬರುತ್ತೆ ಇಲ್ಲಿ. ಇದನ್ನು ಒತ್ತಿದಾಗ ನೋಡಿ ಈ ಥರ ಆಪ್ಷನ್ಗಳು ಬರುತ್ತೆ ನೋಡಿ, ಈ ಥರ ಆಪ್ಷನ್ ಬರುತ್ತೆ. ಆವಾಗ ನೀವಿಲ್ಲಿ ಗಂಟೆ ಕಾಣಿಸ್ತಾ ಇದೆಯಲ್ಲ, ಆಲ್ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ನೋಡಿ, ಅದಿಲ್ಲಿ ಬಂತು, ಆಗೋಯ್ತು. ಒಂದು ಲೈಕು, ಸಬ್ಸ್ಕ್ರೈಬು. ನೀವು ಹಿಂಗೆ ಅವ್ರಿಗೇನಾದರೂ ಹೇಳ್ಬೇಕಾ ವೀಡಿಯೋದಲ್ಲಿರೋರಿಗೆ ಅಂತ ಅಂದರೆ, ಇಲ್ಲಿ ಕಮೆಂಟ್ಸ್ ಅಂತ ಇದೆಯಲ್ಲ, ಈ ಕಮೆಂಟ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ ನೋಡಿ. ಇಲ್ಲಿ ಕೆಳಗಡೆ ಕಮೆಂಟ್ಸ್ ಅಂತ ಇದೆಯಲ್ವಾ, ನಿಮ್ಗೇನು ಹೇಳಬೇಕು ಅನಿಸುತ್ತೋ ಅದನ್ನು ಬರಿಬೋದು. ನಿಮ್ಗೆ ಇಷ್ಟ ಆಯಿತಾ ವೀಡಿಯೋ, ಲೈಕ್ ಮಾಡಿ. ನೀವು ಏನಾದರೂ ಕೊಡಿ, ಸೂಪರ್ ಅಂತ ಕೊಡಿ, ಏನು ಬೇಕಾದರೂ ಕೊಡಿ, ನಿಮ್ಗೇನು ಅನಿಸುತ್ತೋ ಅದನ್ನು ಕೊಡಿ, ಆಯಿತಾ? ನಿಮ್ಗೆ ಇಷ್ಟ ಇಲ್ವಾ ನೋಡಿ, ಇಷ್ಟ ಇಲ್ಲ ಅಂತಲೇ ಕೊಡಿ. ಈ ಆ್ಯರೋ ಮಾರ್ಕೆ ಕ್ಲಿಕ್ ಮಾಡಿದ್ರೆ ನೀವು ಏನು ಕಳಿಸಿದ್ರು ಅಲ್ಲಿಗೆ ಹೋಗು ಸೇರುತ್ತೆ ಅದು. ನೋಡಿ, ನನ್ನ ಚಾನಲ್ದೇನೆ ಇದು, ಅನಲೈಸ್ ಕೊಟ್ಟಿರ್ತಾರಲ್ವ ಅದೇನೆ, ಬೇರೆಯವ್ರದ್ದೆಲ್ಲ ಇದು ನನ್ನ ಇದ್ರದ್ದೇನೆ. ಇಪ್ಪತ್ನಾಲ್ಕು ಪಾಯಿಂಟ್ ಒಂಬತ್ತು, ಅರವತ್ತೈದು ಪಾಯಿಂಟ್ ಒಂದು ಅಂದರೆ ನಾಟ್ ಸಬ್ಸ್ಕ್ರೈಬರೇ ಜಾಸ್ತಿ ಇರೋದು ಸಬ್ಸ್ಕ್ರೈಬರ್ಗಿಂತ. ಸೊ ಅದಕ್ಕೇ ಕೇಳ್ತಾ ಇರೋದು, ಅರವತ್ತೈದು ಪರ್ಸೆಂಟ್ ಜನನೂ not subscribe ಆಗದಿರ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you friends.